ನಮಸ್ಕಾರ ಸ್ನೇಹಿತರೆ, ರುಕ್ಮಿಣಿ ವ್ಲಾಗಿಗೆ ಸ್ವಾಗತ. ನಾನೀಗ ಇವೆರಡು ಕಾಳುಗಳನ್ನ ಯಾಕೆ ತೋರ್ಸಾಕತ್ತೀನಿ ಅಂತ ಹೇಳ್ತೀನಿ. ಇದು ಹೆಸರು ಕಾಳು, ಇದು ಮಡಿಕೆ ಕಾಳು. ಇದಕ್ಕೆ ಒಂದೇ ಹೆಸರು, ಮಡಿಕೆ ಹೆಸರು ಕಾಳನ್ನು ಅಂತಾರೆ ಇದಕ್ಕೆ. ಇದಕ್ಕೆ ಮಡಿಕೆ, ಮೂಕಣಿ ಮತ್ತು ಇನ್ನೇನೇನೇನೋ ಹೆಸರು ಕರೀತಾರೆ. ಮೂಕಣಿ, ಮಡಿಕೆ ಮತ್ತು ಇನ್ನೊಂದೇನೋ ಮೆಟಿಕೆ, ಮೆಟಿಕೆ ಕಾಳು ಅಂತಾರೆ. ಒಂದೊಂದು ಕಡೆ ಒಂದೊಂದು ಹೆಸರು ಹಿಡಿದು ಕರೀತಾರೆ ಇದನ್ನು. ಇವೆರಡರಿಂದನೂ ಹುರಿದಾದರೂ ಪಲ್ಯ ಸಾರು ಮಾಡ್ಕೋಬೋದು. ಅನ್ನಕ್ಕೆ, ದೋಸೆಗೆ, ಇಡ್ಲಿಗೆ, ಚಪಾತಿಗೆ, ರೊಟ್ಟಿಗೆ, ರಾಗಿ ಮುದ್ದೆಗೆ ಎಲ್ಲದಕ್ಕೂ ಕಾಂಬಿನೇಷನ್ ಆಗ್ತೈತೆ ಸಾರು. ಆದರೆ ನೆನೆ ಹಾಕಿದರೆ ಮೊಳಕೆ ಕಾಳು ಎಷ್ಟು ಚೆನ್ನಾಗಿರ್ತಾವಂತಂದ್ರೆ, ಇಷ್ಟನ್ನೇ ತೊಗೊಂಡು ನಾನು ಮೊಳಕೆ ಮಾಡ್ಕೊಂಡಿದ್ದೆ. ಪರ್ಕ್ ಗೊತ್ತು ಮಾಡ್ಕೊರಿ, ಇದು ಹೆಸರು ಕಾಳು, ಇದು ಮಡಿಕೆ, ಮೂಕಣಿ, ಮೆಟಿಕೆ. ಒಂದೊಂದು ಕಡೆ ಒಂದೊಂದು ಹೆಸರು ಕರೀತಾರೆ ಇವನ್ನ. ಪರಕ್ ತಿಳ್ಕೊ, ಗೊತ್ತು ಮಾಡ್ಕೊರಿ. ಗೊತ್ತಿದ್ದವರು ಓಕೆ, ಗೊತ್ತಿರಲಾರ್ದವರು ಇದು ಹೆಸರು ಕಾಳು, ಇದು ಮಡಿಕೆ ಕಾಳು, ಹೀಗಿರುತ್ತದೆ ಇದು ಮಡಿಕೆ ಕಾಳು. ಗೊತ್ತಿರಲಾರ್ದವರು ಗೊತ್ತು ಮಾಡ್ಕೊರಿ. ನಾನೀಗ ಹೆಸರು ಕಾಳನ್ನು ಒಂದು ಬೌಲ್ ಹೆಸರು ಕಾಳನ್ನು ನೆನೆ ಇಟ್ಕೊಂಡಿದ್ದೆ ಬೆಳಗ್ಗೆ. ಒಂದೇ ಒಂದು ಬೌಲನ್ನು ನೆನೆ ಇಟ್ಕೊಂಡಿದ್ದೆ. ಇಷ್ಟೊಂದು ನೆನೆದು ಹಿಂಗೆ ಮೊಳಕೆ ಬಂದವು. ಇದು ಹೆಸರು ಕಾಳಿನ ಮೊಳಕೆ. ಮಡಿಕೆ ಕಾಳಿಂದು ಚಟ್ನಿ ಮಾಡಿ ತೋರ್ಸೀನಿ, ಇದು ಹೆಸರು ಕಾಳಿಂದು ಚಟ್ನಿ ಮಾಡಿ ತೋರಿಸ್ತೀನಂತ, ವಿಡಿಯೋ ಹಾಕ್ತೀನಂತ ಎರಡೂತ್ರನು. ಈಗ ಎಲ್ಲದಕ್ಕೂ ಕಾಂಬಿನೇಷನ್ ನೋಡಿರಿ. ಇದು ಹೆಸರು ಕಾಳಿಂದು ಮಡಿಕೆ ಕಾಳಿಂದು ಮೊಳಕೆ ಬರಿಸ್ಕೊಂಡು ಚಟ್ನಿ ಮಾಡ್ಬೋದು, ಒಂದು ತಂಪು ಪಾನೀಯ ಮಾಡ್ಬೋದು. ಈ ಬೇಸಿಗೆಗೆ ಒಂದು ಚಂದಂದು ತಂಪು ಪಾನೀಯ ಮಾಡ್ಕೋಬೋದು. ಹೊರಗಿಂದ ಏನಾದರೂ ಅಂಥದ್ದು ಇಂಥದ್ದು ಜ್ಯೂಸ್ ತಂದು ಕುಡಿಯೋಕ್ಕಿಂತ ಈ ಹೆಸರು ಕಾಳಿನ ಜ್ಯೂಸ್ ಮಾಡ್ಕೊಂಡು ಕುಡಿಯೋದು, ಫ್ರಿಜ್ನಾಗ ಇಟ್ಕೊಂಡು ಕುಡಿಬೇಕು ರೀ, ಭಾಳ ಚಂದ ಇರ್ತದೆ ಅದು. ಹೆಲ್ತಿಗೂ ಚಲೋ ಭಾಳ ಇದು ಹೆಸರು ಕಾಳು. ಮತ್ತು ಇದಕ್ಕೆ ಏನೇನು ಬೇಕು ಸಾಮಗ್ರಿಗಳು ಅಂತ ತೋರಿಸ್ತೀನಿ. ಒಂದು ಬೌಲಿನಷ್ಟು ಹೆಸರು ಕಾಳನ್ನು ತೊಗೋತೀನಿ ನಾ ಈಗ. ಒಂದು ಜ್ಯೂಸ್ ಮಾಡ್ಕೊಳಕ್ಕೆ ನೆನೆ ಹಾಕಿದ ಮೊಳಕೆ ಬಂದಂಥ ಹೆಸರು ಕಾಳು, ಆಮೇಲೆ ಸ್ವಲ್ಪ ಹಸಿ ಕೊಬ್ಬರಿ ತುರ್ಕೊಂಡಿದ್ದೀನಿ ಅದನ್ನು, ಮತ್ತು ಬೆಲ್ಲ, ಒಂದೆರಡೇ ಏಲಕ್ಕಿ, ಈ ಒಂದು ಸಾಮಗ್ರಿಗಳನ್ನು ಹಾಕ್ಕೊಂಡು ರುಬ್ಕೊಂಬಿಟ್ರೆ ಒಂದು ತಂಪು ಪಾನೀಯ ಆಗ್ತೈತೆ ನೋಡಿರಿ. ಬೇಸಿಗೆಗೆ ಭಾಳ ಚಂದ ಇರ್ತದೆ ಇದು, ಹೆಲ್ದಿಗೂ ಚಲೋ, ದೇಹಕ್ಕೂ ತಂಪು. ಈಗ ಬ್ಯಾಸ್ಗೆಗೆ ಭಾಳ ದಾಹ ಆಗ್ತಿರ್ತೈತಲ್ಲ, ಈ ಒಂದು ಜ್ಯೂಸನ್ನು ಮಾಡ್ಕೊಂಡು ಕುಡಿದ್ರೆ ಭಾಳ ಚೆನ್ನಾಗಿರ್ತೈತೆ ನೋಡಿರಿ. ನಾನು ಇದನ್ನು ಮಿಕ್ಸಿ ಜಾರಿಗೆ ಹಾಕ್ಕೊಂಡು ರುಬ್ಕೊಂಡು ತೊಗೋತೀನಿ. ಮತ್ತು ಇದ್ರದ್ದು ಚಟ್ನಿನೂ ಮಾಡ್ತೀನಿ. ಚಟ್ನಿ ಮಾಡೋದು ಒಂದು ವಿಡಿಯೋ ಮಾಡಿ ಹಾಕ್ತೀನಂತ. ಇವು ನೋಡಿರಿ, ಮಿಕ್ಸಿ ಜಾರಿಗೆ ಹಾಕ್ಕೊಂಡ್ಬಿಟ್ಟು ರುಬ್ಕೊಂಡ್ಬಿಟ್ರೆ ರುಬ್ಬಿ ಸೋಸ್ಕೊಂಬಿಡ್ಬೇಕು. ಮತ್ತು ಏಲಕ್ಕಿ, ಒಂದಿಷ್ಟು ಕೊಬ್ಬರಿ, ಮತ್ತು ಸ್ವಲ್ಪ ಬೆಲ್ಲ, ಇಷ್ಟನ್ನು ಹಾಕ್ಕೊಂಡು ರುಬ್ಕೊಳ್ಳೋದಕ್ಕೆ ಸ್ವಲ್ಪ ನೀರು ಹಾಕ್ಕೊಂಡು ಬಿಡಬೇಕು. ನೀರು ಹಾಕ್ಕೊಂಡು ಸೋಸ್ಕೋಬೇಕು. ನೋಡಿರಿ, ಇದೀಗ ರುಬ್ಕೊಂಡೆ ನಾನು, ಹಿಂಗೆ ಬಂದಿದೆ ಇದು. ಹೀಗೇನಾದರೂ ಕುಡಿಬೋದು. ಬಾಯಲ್ಲಿ ತಿನ್ನೋಕ್ಕೆ ಸ್ವಲ್ಪ ಸ್ವಲ್ಪ ಕಾಳುಗಳು ಸಿಗ್ತಾವು, ಮಡಿ ಮೊಳಕೆ ಒಡೆದದ್ದು ಮೊಳಕೆ ಸಿಗ್ತಾವು, ಸಿಗಬೇಕು ಅಂತಂದರೆ ಹಿಂಗೇನೂ ಕುಡಿಬೋದು. ಇಲ್ಲ ಅಂತಂದರೆ ಇದನ್ನು ಒಂದು ಜರಡಿಗೆ ಹಾಕ್ಕೊಂಡು ಸೋಸ್ಕೊಂಡ್ಬಿಡೋದು ಹಿಂಗೆ. ನೋಡಿರಿ, ನಾನು ಈ ರೀತಿಯಾಗಿ ಸೋಸ್ಕೊಂಡ್ಬಿಟ್ಟೆ. ಎಷ್ಟು ಚಂದ ಬಂದದ ನೋಡಿರಿ ಕಲರು. ಇದಕ್ಕೆ ನೀವು ಇನ್ನೂ ಏನೇನಾದರೂ ಡ್ರೈ ಫ್ರೂಟ್ಸ್ನಾದರೂ ಹಾಕ್ಕೊಂಡು ರುಬ್ಕೊಂಡು ಕುಡಿಬೋದು, ಇಲ್ಲ ಹೀಗೇನೂ ಕುಡಿಬೋದು. ಇವು ಮೂರೇ ಪದಾರ್ಥದಿಂದ. ಹೆಸ್ರು ಕಾಳು, ಹೆಸ್ರು ಕಾಳನ್ನು ನೆನೆ ಇಟ್ಕೊಂಡಿದ್ದೆ. ಒಣ ಕಾಳನ್ನೇ ಹುರ್ಕೊಂಡು ರುಬ್ಕೊಂಡು ಮಾಡ್ಕೋತಾರೆ. ಅದು ಅಷ್ಟು ಒಣ ಕಾಳು ಹುರಿ ಹುರಿದಿರ್ತಾರೆ, ಅದು ಒಂಥರ ಟೇಸ್ಟ್ ಬೇರೆ ಆಗ್ತೈತಿ, ಇಲ್ಲ ಅಂತ ಅನ್ನಂಗಿಲ್ಲ ನಾನು. ಈಗ ನೆನೆ ಹಾಕ್ಕೊಂಡು ಮೊಳಕೆ ಬಂದಿಂದ ಒಂದು ಜ್ಯೂಸ್ ಮಾಡ್ಕೊಂಡು ಕುಡಿಯೋದಂದ್ರೆ ಇನ್ನೂ ಒಳ್ಳೇದು ನೋಡಿರಿ ಹೆಲ್ತಿಗೆ ಈ ಬೇಸಿಗೆ ಕಾಲಕ್ಕೆ. ಈಗ ಇದನ್ನು ನಾನು ಸೋಸ್ಕೊಂಡ್ಬಿಟ್ಟೆ. ಈ ರೀತಿಯಾಗಿ ಕೊಬ್ಬರಿದು ಮತ್ತು ಹೆಸ್ರು ಕಾಳಿನ ನೆನೆ ಹಾಕಿದ್ನಲ್ರಿ, ಇದು ಚಿರಟ ಬಂದದ. ಇದನ್ನು ಕೆಡಿಸ್ಬಾರ್ದು ರೀ, ಮತ್ತು ಯಾವುದಕ್ಕಾದ್ರೂ ಉಪಯೋಗ ಮಾಡ್ಕೋಬೋದು. ತಾಲಿಪಟ್ಟು ಮಾಡ್ಕೊಳ್ಳೋದಾದರೆ, ಪಲ್ಯಗಳಿಗೆ ಹಾಕ್ಕೊಳಕ್ಕಾದ್ರೆ, ಸಾರಿಗೆ ಹಾಕ್ಕೊಳಕ್ಕಾದ್ರೆ ಕೆಡಿಸ್ಬಾರ್ದಲ್ರಿ. ತುಟ್ಟಿ ಕಾಳು ಕಾಸ್ಟ್ಲಿ ಅದಾವೆ ಹೆಸ್ರು ಕಾಳು. ಇದನ್ನು ನಾನು ಬೇರೆದಕ್ಕೆ ಉಪಯೋಗ ಮಾಡ್ಕೋತೀನಿ. ನೋಡಿರಿ, ಈ ರೀತಿಯಾಗಿ ಹೆಸ್ರು ಕಾಳಿನ ಜ್ಯೂಸ್ ಎಷ್ಟು ಮಸ್ತಾಗ್ಯದ ನೋಡಿರಿ. ಬೇಸಿಗೆ ಕಾಲಕ್ಕೆ ಭಾಳ ಚಲೋ ನೋಡಿರಿ ಇದು. ಈ ರೀತಿಯಾಗಿ ಮಾಡ್ಕೊಂಡು ಕುಡೀರಿ ನೀವು. ಇದನ್ನು ಫ್ರಿಜ್ಜಲ್ಲಿ ಇಟ್ಕೊಂಡು ಕುಡಿದ್ರೆ ಇನ್ನೂ ಚೆನ್ನಾಗಿರ್ತದೆ ನೋಡಿರಿ. ಫ್ರಿಜ್ಜಲ್ಲಿ ಇಟ್ಕೊಂಡು ಕುಡಿಬೇಕು ಹೆಸರು ಕಾಳಿನ ಜ್ಯೂಸ್. ಯಾರೆಲ್ಲ ಹೊಸಬರು ನನ್ನ ಚಾನಲಲ್ಲಿ ನೋಡ್ತಾ ಇರ್ತೀರ, ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿರಿ, ಸಪೋರ್ಟ್ ಮಾಡಿರಿ. ನಾನು ಹಾಕೋ ವಿಡಿಯೋ ಹೆಂಗೆ ಅನ್ನಿಸ್ತಾವಂತ ಹೇಳ್ರಿ, ಲೈಕ್ ಮಾಡಿರಿ. ನೀವು ಒಂದು ಸರ್ತಿ ಹಿಂಗೆ ಮನೆಯೊಳಗೆ ಟ್ರೈ ಮಾಡಿರಿ ನೆನೆ ಹಾಕಿದ ಹೆಸರು ಕಾಳಿನ ಜ್ಯೂಸ್. ನೋಡಿರಿ, ಇಷ್ಟೊತ್ತು ನಾನು ವಿಡಿಯೋ ನೋಡಿದ್ದಕ್ಕಾಗಿ ಧನ್ಯವಾದಗಳು. ನೋಡಿರಿ, ನಾನು ಒಂದು ಅರ್ಧ ಗಂಟೆ ಫ್ರಿಜ್ಜಲ್ಲಿ ಇಟ್ಕೊಂಡಿದ್ದೆ. ಎಷ್ಟು ಮಸ್ತ್ ಇರ್ತದೆ ನೋಡಿರಿ ಇದು, ಹಾಲು ಥರ, ಬಾದಾಮ್ ಹಾಲು ಥರನ ಬಂದದ ನೋಡಿರಿ ಕಲರ. ನೆನೆ ಹಾಕಿದ ಹೆಸರು ಕಾಳಿನಿಂದ ಮಾಡಿದ ಜ್ಯೂಸ್, ತಂಪು ಪಾನೀಯ ಬೇಸಿಗೆ ಕಾಲಕ್ಕೆ.
ಈ ರೀತಿಯಾಗಿ ನೆನೆ ಹಾಕಿದ ಕಾಳುಗಳಿಂದ ನೀವು ಮನೆಯಲ್ಲೇ ಒಂದು ಸರ್ತಿ ಟ್ರೈ ಮಾಡಿರಿ, ಹೆಂಗೆ ಅನಿಸ್ತದಂತ ನೋಡಿರಿ. ನೀವು ಕುಡಿದ್ಬಿಟ್ಟು ಬೇಸಿಗೆಗೆ ಭಾಳ ಒಳ್ಳೇದು ನೋಡಿರಿ ಇದು. ಹೊರಗಿನಿಂದ ಮಾಂಜ ಅದು ಇದು ಏನೇನೋ ಜ್ಯೂಸ್ ತಂದು ಕುಡಿಯೋದಕ್ಕಿಂತ ಏನೇನು ಕೆಮಿಕಲ್ ಹಾಕಿ ಮಾಡಿರ್ತಾರೋ ಏನೋ ಗೊತ್ತಿಲ್ಲ, ಆದರೆ ಈ ರೀತಿಯಾಗಿ ಮನೆಯೊಳಗನೆ ಹೆಸರು ಕಾಳಿನಿಂದ ಮಾಡ್ಕೊಂಡಂಥ ಜ್ಯೂಸನ್ನು ಕುಡೀರಿ ನೀವು ಒಂದು ಸರ್ತಿ.